ಹಾಯ್ ಗೆಳೆಯರೇ, ನಾನು ಮೀನಾ. ನನ್ನ ಪಾಲಕರಿಗೆ ನಾನು ಎರಡನೇ ಮಗಳಾಗಿದ್ದು, ನನ್ನ ಅಕ್ಕನೇ ನನ್ನ ಪಾಲಕರ ಮೊದಲ ಮಗಳು. ಇನ್ನೂ ನಮಗೆ ಯಾರೂ ಅಣ್ಣ ತಮ್ಮ ಇದ್ದಿರಲಿಲ್ಲ. ಚಿಕ್ಕಂದಿನಿಂದಲೇ ನಾವಿಬ್ಬರೂ ಚೆನ್ನಾಗಿ ಸ್ನೇಹಿತರಂತೆ ಬೆಳೆದಿದ್ದೆವು. ನನ್ನ ತಂದೆ ಸ್ಥಳೀಯ ಕಂಪನಿಯೊಂದರಲ್ಲಿ ಕೆಲಸ ಮಾಡಿಕೊಂಡು ಇದ್ದರು. ಇನ್ನು ನಮಗೆ ಹಿರಿಯರು ಬಿಟ್ಟು ಹೋದ ಮನೆ ಇದ್ದದ್ದರಿಂದ ಯಾವುದೇ ಮನೆ ಬಾಡಿಗೆ ಅಂತೆಲ್ಲ ಇದ್ದದ್ದಿಲ್ಲ. ಇನ್ನು ಅಕ್ಕನಿಗೆ ಅದಾಗಲೇ ಮದುವೆಯಾಗಿ ಎರಡು ವರ್ಷವಾಗಿತ್ತು. ನನ್ನ ಅಕ್ಕ ಅವರ ಯಜಮಾನರನ್ನು ಕಂಡು ನನಗೆ ಆಗಾಗ ಬೇಜಾರು ಎನಿಸುತ್ತಿತ್ತು. ಜೀವನದಲ್ಲಿ ನನ್ನ ಕಷ್ಟಗಳನ್ನು ಸಂತೋಷವನ್ನು ಹಂಚಿಕೊಳ್ಳುವಾಗ ಗೆಳೆಯನೊಬ್ಬ ಇದ್ದಿದ್ದರೆ ಚೆನ್ನಾಗಿರುತ್ತಿತ್ತು ಎಂದು ಆಗಾಗ ಎನಿಸುತ್ತಿತ್ತು. ಆದರೆ ಎಂದಿಗೂ ಹಾದಿ ತಪ್ಪಿದ್ದಿಲ್ಲ. ಹೀಗಾಗಿ ಯಾರ ಜೊತೆಗೂ ಸುತ್ತಾಟ, ಪ್ರವಾಸ, ಹೋಟೆಲ್ ಎಂದು ಎಲ್ಲಿಯೂ ಹೋಗಿರಲಿಲ್ಲ. ಇನ್ನು ಕೆಲವೊಮ್ಮೆ ನನ್ನ ಅಕ್ಕ ಅವರ ಯಜಮಾನ ಜೊತೆಗೆ ಮನೆಗೆ ಬಂದಾಗಲೆಲ್ಲ ಆಗಾಗ ನಿನ್ನ ಜೀವನ ಹೇಗಿದೆ, ಸೂಪರ್ ಆಗಿದೆಯಾ ಎಂದು ಕಣ್ಣು ಹೊಡೆದು ಕೇಳುತ್ತಿದ್ದೆ. ಅದು ಅರ್ಥವಾಗಿ ಯಾಕೆ ಇವಾಗಲೇ ಅಷ್ಟೊಂದು ಅವಸರನ ಎನ್ನುತ್ತಾ ನಗುತ್ತಾ ಕೇಳಿ ಸುಮ್ಮನಾಗುತ್ತಿದ್ದರು. ಇನ್ನು ಹೀಗೆ ಮನೆಗೆ ಬಂದಾಗಲೇ ಎಲ್ಲ ಅವರ ಸುತ್ತಾಟವನ್ನು ಕಂಡು ಅವರ ಜೀವನ ಎಷ್ಟು ಸುಂದರವಾಗಿದೆ, ಹೇಗೆ ಸಂತೋಷವಾಗಿ ಇದ್ದಾರೆ ಎಂದು ಎನಿಸುತ್ತಿತ್ತು. ಅಲ್ಲದೆ ಹೀಗೆ ಒಂದು ಸಲ ಅವರು ಜಾತ್ರೆಗೆಂದು ನಮ್ಮ ಊರಿಗೆ ಬಂದು ಮನೆಯಲ್ಲಿಯೇ ಉಳಿದುಕೊಂಡಿದ್ದರು. ಆದರೆ ಅಕ್ಕನ ಯಜಮಾನರಿಗೆ ಯಾವುದೋ ಅರ್ಜೆಂಟ್ ಫೋನ್ ಬಂದ ಕಾರಣ ಅವರು ಮಾರನೇ ದಿನ ಬೇಗೆದ್ದು ಹೊರಟು ಹೋದರು. ಇನ್ನು ಇಡೀ ದಿನ ಕೆಲಸವನ್ನೆಲ್ಲ ಮಾಡಿ ಕೊನೆಗೆ ಸಾಯಂಕಾಲ ಊಟ ಮಾಡಿ ರೆಸ್ಟ್ ಮಾಡ್ತಾ ಇದ್ದಾಗ ನನಗೆ ಅಚಾನಕ್ಕಾಗಿ ಸುಮಾರು ಒಂದರ ಸುಮಾರಿಗೆ ಬಾಯಾರಿಕೆಯಾಗಿತ್ತು. ನಾನು ನೀರು ಕುಡಿದು ವಾಪಸ್ ಹೋಗಬೇಕು ಎನ್ನುವಾಗ ನನಗೆ ಅವರ ಕೋಣೆಯಿಂದ ಸಣ್ಣದಾಗಿ ಮಾತನಾಡುತ್ತಿರುವ ಮತ್ತು ವಿಚಿತ್ರವಾಗಿ ಶಬ್ದವೂ ಕೇಳಿಸುತ್ತಿತ್ತು. ಆ ಶಬ್ದ ಏನು ಎಂದು ನನಗೆ ಗೊತ್ತಿತ್ತು. ನಾನು ನಗುತ್ತಾ ಅಲ್ಲಿಂದ ಹೊರಟು ಬಂದು ಕಣ್ಮುಚ್ಚಿದರು. ಸಹಿತ ಬೇರೆ ಏನೇನೋ ಯೋಚನೆಗಳು ಬರತೊಡಗಿದವು. ಮೊದಲೇ ಹೊರಗೆ ತಣ್ಣನೆಯ ವಾತಾವರಣವೂ ಕೂಡ ಇತ್ತು. ಇಬ್ಬರು ಹದಿನೈದು ದಿನ ಬಿಟ್ಟು ಇರಬೇಕಲ್ಲ, ಹೀಗಾಗಿ ಎಲ್ಲಾ ಕೆಲಸವನ್ನು ಇವತ್ತೇ ಒಟ್ಟಿಗೆ ಮಾಡುತ್ತಿದ್ದಾರೆ. ಇವತ್ತು ಇಬ್ಬರಿಗೂ ಹಬ್ಬ ಎಂದು ನನಗೆ ಎನಿಸಿತು. ಆಮೇಲೆ ನಾನು ಕೂಡ ಸ್ವಲ್ಪ ಸಮಾಧಾನ ಮಾಡಿಕೊಂಡು ರೆಸ್ಟ್ ಮಾಡಿದೆ. ಇನ್ನು ಮಾರನೇ ದಿನ ನನ್ನ ಅಕ್ಕನ ಯಜಮಾನರು ಹೊರಟು ಹೋದರು. ಸುಮ್ಮನೆ ಮಧ್ಯಾಹ್ನ ಊಟ ಮಾಡಿ ಮೊಬೈಲ್ ನೋಡಿಕೊಂಡು ರೀಲ್ಸ್ ನೋಡ್ತಾ ಇದ್ದಾಗ ನನಗೆ ನಗು ಬರ್ತಾ ಇತ್ತು. ಅದನ್ನು ಕಂಡ ನನ್ನ ಅಕ್ಕ ಯಾಕೆ ಎಂದಳು. ಆಗ ನಾನು ಏನಿಲ್ಲ ಅಂತ ಹೇಳಿದೆ. ಆಮೇಲೆ ನಾನೇ ಬೇರೆ ಬೇರೆ ವಿಷಯ ಮಾತನಾಡುತ್ತಾ, ಏನು ನಿನ್ನೆ ಸಿಕ್ಕಾಪಟ್ಟೆ ತುಂಬಾ ಜೋರಾಗಿ ಇತ್ತು ಎನಿಸುತ್ತೆ ಅಂದೆ. ಆಗ ಅವರು ಏನು ಎಂದೊಡನೆ ನಾನು ನಾನೇ ಬಾಯಿ ಬಿಟ್ಟು ಹೇಳಬೇಕಾ ಎಂದೆ. ಆಗ ಅ ಹೌದು, ನಿನಗೆ ಹೇಗೆ ಗೊತ್ತಾಯ್ತು ಅದೆಲ್ಲ, ಯಾಕೋ ಇತ್ತೀಚೆಗೆ ನೀನು ತುಂಬಾ ಮನೆಯಲ್ಲಿ ಇದ್ದುಕೊಂಡು ಇದನ್ನೇ ಮಾಡ್ತಾ ಇದೀಯಾ ಎನಿಸುತ್ತೆ ಎಂದಾಗ ನಾನು ಅಯ್ಯೋ ಹಾಗೇನಿಲ್ಲ, ನಾನು ನೀರು ಕುಡಿಯೋಕೆ ಅಂತ ಇದ್ದು ವಾಪಸ್ ಬರುವಾಗ ಶಬ್ದ ಬಂದರೆ ನಾನು ಏನು ಮಾಡಲಿ ನೀನೇ ಹೇಳು, ಇದರಲ್ಲಿ ಯಾರ ತಪ್ಪುಗಿ ಎಂದು ಕೇಳಿದೆ. ಆಗ ಎ ಯಾರ ತಪ್ಪಿಲ್ಲ ಬಿಡು ಏ ಎಂದು ನಗುತ್ತಾ ತಲೆ ಕೆಳಗೆ ಹಾಕಿದ್ರು. ಆಗ ನಾನು ಅ ಹೋಗಲಿ ಬಿಡೆ, ಅದೆಲ್ಲ ಮಾಮೂಲು ಅಲ್ವಾ ಎಂದಾಗ ಅವರು ಹೌದು, ಇವತ್ತು ಅಪ್ಪ ಬರಲಿ, ನಿನಗೂ ಆದಷ್ಟು ಬೇಗ ಮದುವೆ ಮಾಡಿಸು ಅಂತ ಹೇಳ್ತೀನಿ ಏ ಎಂದಾಗ ನಾನು ಅಯ್ಯೋ ಬೇಡವೇ, ಅದಕ್ಕೇನು ಇವಾಗ ಅವಸರ ಇದೆ, ಇನ್ನೂ ಸಾಕಷ್ಟು ಸಮಯ ಇದೆ, ಹೀಗೆ ಮಾತಾಡಿನಿ ಅಂತ ನೀನೆಲ್ಲ ಹೀಗೆ ತಿಳ್ಕೋಬೇಡ ಎಂದು ಹೇಳಿದಾಗ ಸರಿಯೇ ಅಂತ ಹೇಳಿದ್ರು. ಆದರೆ ನನ್ನ ಹಣೆ ಹಣೆಬರಹ ಎಂಬಂತೆ ಮನೆಯಲ್ಲಿ ಇಷ್ಟೆಲ್ಲಾ ಘಟನೆಗಳು ನಡೆದ ಒಂದೆರಡು ತಿಂಗಳಲ್ಲೇ ನನಗೆ ಮದುವೆ ಭಾಗ್ಯ ಕೂಡಿ ಬಂದಿತ್ತು. ಆಗ ನಾನು ಒಳಗೊಳಗೆ ಖುಷಿಯಾಗಿ ಇದ್ದೆ. ಕೊನೆಗೂ ನನ್ನೆಲ್ಲ ಕನಸುಗಳು ನನಸಾಗುವ ದಿನಗಳು ಸಮೀಪಿಸುತ್ತಿವೆ ಎಂದು ಮನಸ್ಸಲ್ಲೇ ಎಂದುಕೊಂಡಿದ್ದೆ. ಕೊನೆಗೆ ಒಬ್ಬನಾದರೂ ಸಿಕ್ಕನಲ್ಲ ಎಂದು ಖುಷಿಯಾಗಿತ್ತು. ಆದರೆ ಮನೆಯಲ್ಲಿ ಸ್ವಲ್ಪ ತಕರಾರು ಶುರುವಾಗಿತ್ತು. ಕೊನೆಗೆ ಅವನು ಓದಿಕೊಂಡಿದ್ದಾನೆ ಎಂದರೂ ಸಾಕಷ್ಟು ಆಸ್ತಿಪಾಸ್ತಿ ಇದೆ, ಅಲ್ಲದೆ ಬಿಸಿನೆಸ್ ಕೂಡ ಇದೆ, ಹೊಲವು ಕೂಡ ಇದೆ, ಅಲ್ಲದೆ ಸಂಪ್ರದಾಯಸ್ಥರು ಎಂದು ಹೇಳಿದಾಗ ಅದ್ ಸರಿಯೇ ಅಂತ ಹೇಳಿ ನಮ್ಮ ಮದುವೆಯನ್ನು ಭರ್ಜರಿಯಾಗಿ ಮಾಡಿದರು. ಅವತ್ತೇ ನನಗೆ ಸಿಡಿಲು ಬಡಿದ ಹಾಗೆ ಸತ್ಯ ಒಂದು ಗೊತ್ತಾಗಿತ್ತು. ಅವನಿಗೆ ಆ ವಿಚಾರದಲ್ಲಿ ಅಷ್ಟೊಂದು ಆಸಕ್ತಿಯೇ ಇದ್ದಿರಲಿಲ್ಲ. ಮೊದಲ ದಿನ ಕೇವಲ ಒಂದು ಸಾರಿ ಏಕಾಂತದಲ್ಲಿ ಸಮಯವನ್ನು ಮಾತ್ರ ಕಳೆದೆವು. ಮಾರನೇ ದಿನದಿಂದ ನನಗೆ ಜೀವನೇ ಬೇಜಾರು ಎನ್ನಿಸತೊಡಗಿತ್ತು. ಹೀಗೆ ಮೂರು ನಾಲ್ಕು ತಿಂಗಳು ಕೂಡ ಕಳೆದು ಹೋದವು. ಹೆಚ್ಚೆಂದರೆ ಐದಾರು ಬಾರಿ ಮಾತ್ರ ಒಂದಾಗಿದ್ದೆವು. ಇದಾದ ಮೇಲೆ ನನಗೆ ಗೊತ್ತಾಗಿದ್ದು ಏನೆಂದರೆ ಜೀವನದಲ್ಲಿ ಕೇವಲ ಆಸ್ತಿ ಪಾಸ್ತಿ ಹಣ ಹೊಂದಿದ್ದರೆ ಸಾಲದು, ಬೇರೆ ಅಗತ್ಯತೆಗಳು ಇರುತ್ತವೆ ಎಂದು ಎನಿಸತೊಡಗಿತು. ಇನ್ನು ನನ್ನ ಯಜಮಾನರು ಮನೆ ಸಿಟಿಯಿಂದ ಸ್ವಲ್ಪ ದೂರದಲ್ಲಿ ಎಂದರೆ ಅಭಿವೃದ್ಧಿ ಹೊಂದುವ ಏರಿಯಾದಲ್ಲಿ ಇದ್ದ ಕಾರಣ ಅಲ್ಲಿ ಮನೆಗಳ ಸಂಖ್ಯೆ ಕಡಿಮೆ ಇತ್ತು. ಮೊದಲು ನನಗೆ ಜೀವನವು ಕಷ್ಟ ಎಣಿಸತೊಡಗಿತ್ತು. ಜೀವನದಲ್ಲಿ ನಾನು ಕಟ್ಟಿಕೊಂಡಿದ್ದ ಕನಸುಗಳಿಗೆ ಬೆಂಕಿ ಬಿದ್ದಂತೆ ಆಗಿತ್ತು. ನಾನು ಕೂಡ ನನ್ನ ಕಣ ಹಾಗೆ ಸಂತೋಷದಿಂದ ಇರಬಹುದು ಎಂದುಕೊಂಡಿದ್ದೆ. ಆದರೆ ಎಲ್ಲವೂ ಉಲ್ಟಾ ಪಲ್ಟಾ ಆಗಿತ್ತು. ಆರು ತಿಂಗಳಾದರೂ ಅವನು ನನ್ನ ಸಮೀಪಕ್ಕೆ ಬಂದಿರಲಿಲ್ಲ. ಜೀವನದಲ್ಲಿ ಒಂಟಿತನವು ಕಾಡತೊಡಗಿತ್ತು. ಹೀಗೆ ಆದರೆ ಹೇಗೆ ನೀವೇ ಹೇಳಿ. ಹೀಗಾಗಿ ಏನು ಮಾಡಬೇಕು ಎಂದು ಗೊತ್ತಾಗದೆ ಯಾವಾಗಲೂ ಒಂದೇ ಚಿಂತೆಯಲ್ಲಿ ಇರುತ್ತಿದ್ದೆ. ಅಲ್ಲದೆ ಅದು ಡಿಸೆಂಬರ್ ತಿಂಗಳಿನ ಚಳಿಗಾಲದ ಸಮಯ ಆಗಿದ್ದರಿಂದ ನನಗೆ ಕೊಂಚ ಕಷ್ಟ ಆಗಿತ್ತು. ಅವನಿಗೆ ನಾನು ಲೆಕ್ಕಕ್ಕೆ ಇದ್ದಿಲ್ಲ. ಸುಮ್ಮನೆ ನಾನು ಕೈ ಕೆಲಸ ಮಾಡಿಕೊಂಡು ಮನೆಯಲ್ಲಿ ಇರುತ್ತಿದ್ದೆ. ಇನ್ನು ನಮ್ಮ ಮನೆಯು ಗುದ್ದಗಾಡಿನ ಹಚ್ಚ ಹಸುರಿನ ನಡುವೆ ಇದ್ದಿದ್ದರಿಂದ ಒಳ್ಳೆಯ ಹಿತಕರವಾದ ವಾತಾವರಣವಿತ್ತು. ಇನ್ನು ನನ್ನ ಯಜಮಾನ ಬೆಳಿಗ್ಗೆ ಹೋದರೆ ಸಾಯಂಕಾಲವೇ ಮನೆಗೆ ಬರುತ್ತಿದ್ದ. ಕೆಲವೊಮ್ಮೆ ಮನೆಗೆ ವಾಪಸ್ ಕೂಡ ಬರುತ್ತಿರಲಿಲ್ಲ. ಆದರೆ ಮನೆಯಲ್ಲಿ ಇದ್ದಾಗ ಮಾತ್ರ ನನ್ನ ಜೊತೆಗೆ ಸಂತೋಷದಿಂದ ಕಾಲವನ್ನು ಕಳೆಯುತ್ತಿದ್ದ. ಆದರೆ ಅದು ಕೂಡ ಎಲ್ಲವೂ ಬೇಗ ಮುಗಿದು ಬಿಡುತ್ತೆ. ಆಮೇಲೆ ಅವನು ಮತ್ತೆ ಬೇರೆ ಕೆಲಸ ಇದೆ ಎಂದು ಹೋಗಿಬಿಡುತ್ತಿದ್ದ. ಇದರಿಂದಾಗಿ ನನಗೆ ಮನೆಯಲ್ಲಿ ಬೇಜಾರು ಎನಿಸತೊಡಗಿತ್ತು. ಮನೆಯಲ್ಲಿ ಇದ್ದು ಟಿವಿ ನೋಡಿ, ಮೊಬೈಲ್ ನೋಡಿ ನನಗೂ ಜೀವನವೇ ಸಾಕಾಗಿ ಹೋಗಿತ್ತು. ಕೊನೆಗೆ ಆಗೊಮ್ಮೆ ಈಗೊಮ್ಮೆ ಅಂತ ಬೇರೆ ಬೇರೆ ಪುಸ್ತಕ, ಕತೆಗಳನ್ನು ಓದುತ್ತಿದ್ದೆ. ಇನ್ನು ಅದರಿಂದಲೂ ಕೂಡ ಬೇಜಾರಾದಾಗ ಯಾರಿಗಾದರೂ ಫೋನ್ ಮಾಡಿ ಮಾತಾಡುತ್ತಿದ್ದೆ. ಅದೆಷ್ಟೋ ಸಲ ನನಗೆ ನಾನೇ ಎಂಬಂತೆ ಕೈಯನ್ನು ಬಳಸಿಕೊಂಡು ಸುಮ್ಮನಾಗುತ್ತಿದ್ದೆ. ಹೀಗೆ ಇದ್ದಾಗಲೇ ನಮ್ಮ ಮನೆಯ ಕೆಲಸಕ್ಕೆ ಸೇರಿಕೊಂಡಿದ್ದೆ ಪ್ರಕಾಶ್.
ನಾವು ಹೊಸಗಾಡಿಯನ್ನು ತೆಗೆದುಕೊಂಡ ಕಾರಣ ಅವನನ್ನು ಅದಕ್ಕೆ ಚಾಲಕನನ್ನಾಗಿ ನೇಮಿಸಿದೆವು. ಇನ್ನು ನನ್ನ ಯಜಮಾನರು ಬೇರೆ ಬೇರೆ ಕೆಲಸದಲ್ಲಿ ಬಿಸಿಯಾಗಿದ್ದ ಕಾರಣ ಕೆಲವೊಮ್ಮೆ ಇವನ ಜೊತೆಗೆ ನಾನೇ ಶಾಪಿಂಗ್ ಮಾರುಕಟ್ಟೆ ಎಂದೆಲ್ಲ ಅಡ್ಡಾಡಬೇಕಿತ್ತು. ಮನೆಯಲ್ಲಿ ಖಾಲಿ ಕೂರುವ ಬದಲು ಇದನ್ನಾದರೂ ಮಾಡುವ ಎಂದು ನಾನು ಸುತ್ತಾಡಲು ಹೋಗುತ್ತೆ. ಜೊತೆಗೆ ಬೇಕಾದ ವಸ್ತುಗಳ ಖರೀದಿಯೂ ನಡೆಯುತ್ತಿತ್ತು. ಅವನು ಗಾಡಿ ಓಡಿಸುವಾಗ ನಾನು ಹಿಂದೆ ಕೂತುಕೊಂಡು ಅವನ ಮಾತುಗಳನ್ನು ಕೇಳುತ್ತಿದ್ದೆ. ಅವನ ಬಗ್ಗೆ ಪರಿಚಯ, ಊರು, ಬೇರೆ ಬೇರೆ ವಿಷಯವನ್ನೆಲ್ಲ ಕೇಳುತ್ತಿದ್ದೆ. ಅವನು ಚೆನ್ನಾಗಿ ನನ್ನ ಜೊತೆಗೆ ಮಾತನಾಡುತ್ತಿದ್ದ. ನಡುನಡುವೆ ಏನಾದರೂ ಹೇಳಲು ಹೋಗಿ ಕನ್ನಡಿಯಲ್ಲಿ ನನ್ನ ನೋಡಿ ಸುಮ್ಮನಾಗಿ ಬಿಡುತ್ತಿದ್ದ. ಯಾಕೆಂದರೆ ಕನ್ನಡಿಯಲ್ಲಿ ಅವನು ಏನು ನೋಡಿದ್ದ ಎನ್ನುವುದು ಇಬ್ಬರಿಗೂ ಮಾತ್ರ ಗೊತ್ತಿತ್ತು. ಹೀಗೆ ಒಂದು ಐದಾರು ತಿಂಗಳು ಕಳೆದು ಹೋದವು. ಒಂದು ದಿನ ಅವನೊಂದಿಗೆ ಹೋಗಬೇಕಾದರೆ ಗುದ್ದಗಾಡಿನ ರಸ್ತೆಯಲ್ಲಿ ಹೋಗುತ್ತಿದ್ದೆವು. ರಸ್ತೆ ಬಹಳ ಅಂಕುಡೊಂಕಾಗಿ ಇತ್ತು. ಹೀಗಾಗಿ ಅಲ್ಲಿ ಪ್ರಯಾಣ ತುಸು ಕಷ್ಟಕರವಾಗಿಯೇ ಇತ್ತು. ಈ ಮೊದಲಿನಂತೆ ನಾನು ಹಿಂದೆಯೇ ಕೂತಿದ್ದೆ. ಆದರೆ ನನ್ನ ಯಜಮಾನನು ನನಗೆ ಮುಂದೆ ಕೂರು ಎಂದರು. ನಿನಗೆ ಇಂತಹ ರಸ್ತೆಯಲ್ಲಿ ಅಲೆದಾಡಿರುಳಿಲ್ಲ, ಮೈಯೆಲ್ಲ ನೋವಾಗುತ್ತೆ, ವಾಂತಿಯಾಗಿ ಆಯಾಸವಾದರೆ ಕಷ್ಟ ಎಂದು ಹೇಳಿ ಮುಂದೆ ಕೂರಿಸಿದರು. ಅವರು ಹಿಂದೆ ಕೂತಿದ್ದರು. ನಮ್ಮ ಗಾಡಿ ಹೊರಟಿತ್ತು. ನಾನು ಹಿಂದೆ ನೋಡಿದಾಗ ನನ್ನ ಯಜಮಾನರು ಕಣ್ಣು ಮುಚ್ಚಿ ರೆಸ್ಟ್ ಮಾಡ್ತಾ ಇದ್ದರು. ಹೀಗೆ ಅಚಾನಕ್ ತಿರುವಿನಲ್ಲಿ ಡ್ರೈವರ್ ಪ್ರಕಾಶ್ ಗಾಡಿ ತಿರುಗಿಸುವಾಗ ನಾನು ನನ್ನ ಸೀಟಿನಿಂದ ಜಾರಿ ಅವನ ಎಡಗೈ ಮೇಲೆ ಬಿದ್ದೆ. ಹೀಗೆ ಬಿದ್ದಾಗ ನನ್ನ ಮೆತ್ತಗಿನ ಜಾಗ ಅವನಿಗೆ ತಾಗಿತ್ತು. ಅವನು ಏ ಕ್ಷಮಿಸಿ, ರಸ್ತೆ ಸರಿ ಇಲ್ಲ ಎಂದು ಹೇಳಿದಾಗ ನಾನು ಸರಿಯೇ ಅಂತ ಹೇಳಿ ಸುಮ್ಮನಾಗಿದ್ದೆ. ಆದರೆ ಮತ್ತೆರಡು ಬಾರಿ ಅವನಾಗಿಯೇ ಮೊಣಕೈ ತಾಗಿಸಿದ್ದ. ಅವನು ಬೇಕಂತಲೇ ಹಾಗೆ ಮಾಡಿದನೋ ಅಥವಾ ಅಕಸ್ಮಾತಾಗಿ ಆಗಿತ್ತು ಗೊತ್ತಿಲ್ಲ. ಆದರೆ ನಾನು ಮಾತ್ರ ಕೋಪ ಮಾಡಿಕೊಳ್ಳದೆ ಸುಮ್ಮನಿದ್ದನ್ನು ಕಂಡು ಅವನಿಗೆ ಇನ್ನಷ್ಟು ಧೈರ್ಯ ಬಂದಿತು. ಮೂರನೇ ಬಾರಿ ಅವನು ಕೈತಾಗಿಸಬೇಕು ಎಂದುಕೊಂಡಾಗಲೇ ನಾನು ತಡೆದು ಬಿಟ್ಟಿದ್ದೆ. ಅವನನ್ನು ನೋಡಿದಾಗ ಅವನು ಸುಮ್ಮನಿದ್ದು ಭಯಗೊಂಡಂತೆ ಇದ್ದ. ಆದರೆ ನಾನು ಕೂಡ ಸ್ವಲ್ಪ ಅವನನ್ನು ನೋಡುತ್ತಾನಕ್ಕಾಗ ಅವನು ನಕ್ಕು ಸುಮ್ಮನಾದನು. ಆದರೆ ಇದೆಲ್ಲ ಆಕಸ್ಮಿಕ ಎಂಬಂತೆ ನಡೆಯುತ್ತಲಿತ್ತು. ಆದರೆ ಮುಂದೆ ನಡೆಯುವ ಘಟನೆಗಳ ಮುನ್ಸೂಚನೆ ಇದು ಎಂದು ನನಗೆ ಗೊತ್ತೇ ಆಗಿರಲಿಲ್ಲ. ಅವನು ಹೀಗೆ ಗಾಡಿ ಓಡಿಸುತ್ತಾ ಮತ್ತೆ ಮತ್ತೆ ಕೈತಾಗಿಸಲು ಯತ್ನಿಸುತ್ತಿದ್ದ. ನಾನು ಕೂಡ ಅವನ ಕೈ ಹಿಡಿಯುತ್ತಿದ್ದೆ. ಹೀಗೆ ಇಬ್ಬರು ಯಾವುದು ಮಾತುಗಳು ಇಲ್ಲದೆ ಗಾಡಿ ಓಡಿಸುವಾಗ ನಾನು ಸ್ವಲ್ಪ ಧೈರ್ಯ ಮಾಡಿ, ನೀನು ತುಂಬಾ ಚೆನ್ನಾಗಿ ಗಾಡಿ ಓಡಿಸುತ್ತೀಯ ಎಂದೆ. ನೀನೊಬ್ಬ ಒಳ್ಳೆಯ ಡ್ರೈವರ್ ಅಂತ ಅನ್ಸುತ್ತೆ ಎಂದು ಕೇಳಿದಾಗ ಅವನು, ಇಷ್ಟು ದಿನದಿಂದ ಓಡಾಡುತ್ತಿದ್ದೀರಾ, ನಿಮಗೆ ಗೊತ್ತಿಲ್ವಾ ಎಂದು ಕೇಳಿದ. ಆಗ ನಾನು, ಇದೊಂದೇ ಗಾಡಿ ಓಡಿಸೋಕೆ ಬರುತ್ತಾ ಅಥವಾ ಬೇರೆ ಏನಾದರೂ ಎಂದು ನಗುತ್ತಾ ಕೇಳಿದಾಗ ಅವನು ಸುಮ್ಮನಿದ್ದ. ಆಗ ನಾನೇ ಅವನಿಗೆ, ಇದೊಂದೇ ಗಾಡಿ ಓಡಿಸೋಕೆ ಬರುತ್ತಾ ಅಥವಾ ಬೇರೆ ಬೇರೆ ಏನಾದರೂ ಸಿಕ್ಕರೆ ಓಡಿಸೋಕೆ ಬರುತ್ತಾ ಎಂದು ಕೇಳಿದೆ. ಆಗ ಅವನು, ಗಾಡಿ ಯಾವುದಾದರೇನು ಚೆನ್ನಾಗಿ ಓಡಿಸೋಕೆ ಬರುತ್ತೆ, ಬೇಕಿದ್ರೆ ಕೊಟ್ಟು ನೋಡಿ ಎಂದು ನಗುತ್ತಾ ಹೇಳಿದ. ಆಗ ನಾನು, ದೊಡ್ಡ ಗಾಡಿ ಕೂಡ ಓಡಿಸಿದ್ದೀಯಾ ಎಂದು ಕೇಳಿದಾಗ ಅವನು ನಗುತ್ತಾ ಉತ್ತರಿಸಿದ.
ಕೊಟ್ಟು ನೋಡಿದರೆ ಗೊತ್ತಾಗುತ್ತೆ. ಹಾಗೆಲ್ಲ ಹೇಗೆ ಹೇಳೋಕೆ ಆಗುತ್ತೆ ಎಂದು ಹೇಳಿದ. ಅವನು ಯಾವುದರ ಬಗ್ಗೆ ಹೇಳುತ್ತಿದ್ದಾನೆ ಅಂತ ನನಗೆ ಗೊತ್ತಾಯಿತು. ಆಗ ನಾನು ಅ ನೋಡೋಣ ನೋಡೋಣ, ಎಲ್ಲದಕ್ಕೂ ಸಮಯವೇ ಉತ್ತರ ಕೊಡುತ್ತೆ. ಸಮಯ ಬರಲಿ, ಸಮಯ ಬಂದಾಗ ಹೇಳ್ತೀನಿ ಎಂದು ಹೇಳಿದಾಗ ಅವನು ನಗುತ್ತಾ ಸುಮ್ಮನಾದ. ಹೀಗೆ ಇದಾದ ಮೇಲೆ ನಮ್ಮ ನಡುವೆ ಆಗಾಗ ಫೋನ್ನಲ್ಲಿ ಮಾತುಕತೆಯಾಗುತ್ತಾ ನಮ್ಮ ಸ್ನೇಹವೂ ಬೆಳೆದಿತ್ತು. ನಾನು ನನಗೆ ಸಮಯ ಸಿಕ್ಕಾಗಲೆಲ್ಲ ಹೊರಗೆ ಶಾಪಿಂಗ್ ಕರೆದುಕೊಂಡು ಹೋದದಾಗ ಅವನ ಜೊತೆಗೆ ಆರಾಮವಾಗಿ ಮಾತನಾಡುತ್ತಿದ್ದೆ. ಅಲ್ಲದೆ ಫೋನ್ನಲ್ಲಿ ಕೂಡ ಮಾತನಾಡುತ್ತಿದ್ದೆ. ಅವಾಗೆಲ್ಲ ಅವನು ಯಾವಾಗ ಬೇರೆ ಗಾಡಿ ಓಡಿಸೋಕೆ ಯಾವಾಗ ಕೊಡ್ತೀರಾ ಅಂತ ಕೇಳುತ್ತಿದ್ದ. ಆಗ ನಾನು ಎ ಇವಾಗೆಲ್ಲ ಹೇಗೆ ಆಗುತ್ತೆ, ಈ ಗಾಡಿ ಓನರ್ ಮನೆಯಲ್ಲಿ ಇದ್ದಾಗ ಅದೆಲ್ಲ ಆಗೋದಿಲ್ಲ ಎಂದು ಹೇಳ್ತಿದ್ದೆ. ಹೀಗೆ ಒಂದು ದಿನ ಪ್ರಕಾಶ್ ನಮ್ಮ ಮನೆಗೆ ಕೆಲಸಕ್ಕೆ ಬಂದಿರಲಿಲ್ಲ. ಅವತ್ತು ಅವನ ಬದಲಾಗಿ ಅವನ ಗೆಳೆಯ ನನ್ನ ಯಜಮಾನರನ್ನು ಕರೆದುಕೊಂಡು ಅಂಗಡಿಗೆ ಹೋಗಿದ್ದ. ಈ ಹೊತ್ತಿಗೆ ನಮ್ಮ ಮನೆಗೆ ಬಂದಿದ್ದ ಪ್ರಕಾಶ್ಗೆ ನಾನು ಕೇಳಿದೆ, ಏನು ಇವತ್ತು ಹುಷಾರಿಲ್ಲ ಅಂತ ರಜೆ ಹೇಳಿ ಇವಾಗ ಮನೆಗೆ ಬಂದಿದ್ದೀಯಾ ಎಂದಾಗ ಅವನು ಆ ಗಾಡಿ ಓಡಿಸೋಕೆ ಬಂದಿದ್ದೀನಿ ಅಂತ ಹೇಳಿದ. ಆಗ ನಾನು ಇವಾಗ ಮನೆಯಲ್ಲಿ ಯಾವ ಗಾಡಿನೂ ಇಲ್ಲ, ಅಲ್ಲದೆ ಇವತ್ತು ನೀನು ರಜೆಯಲ್ಲಿ ಇದ್ದೀಯಾ ಎಂದು ನಕ್ಕಾಗ ಅವನು ಆ ಗಾಡಿ ಮತ್ತೆ ಅದರ ಮಾಲೀಕರೂ ಇಲ್ಲ ಎಂದು ಗೊತ್ತಿದ್ದೆ. ಇವತ್ತು ಈ ಗಾಡಿ ಓಡಿಸಬೇಕು ಅಂತ ಬಂದೀನಿ ಅಂತ ನೇರವಾಗಿ ಹೇಳಿದ. ಹೀಗೆ ಅವತ್ತು ತಪ್ಪು ಮಾಡುತ್ತಿದ್ದೇನೆ ಅಂತ ಮನಸ್ಸು ಹೇಳುತ್ತಿದ್ದರೂ ಸಹಿತ ಜಾಸ್ತಿ ಯೋಚನೆ ಮಾಡದೆ ಗಾಡಿ ಓಡಿಸಲು ಅವಕಾಶ ಮಾಡಿಕೊಟ್ಟೆ. ಅವನನ್ನು ನೋಡಿದರೆ ಈ ಹಿಂದೆ ಸಾಕಷ್ಟು ಗಾಡಿ ಓಡಿಸಿದವನ ರೀತಿಯಲ್ಲಿ ಚೆನ್ನಾಗಿ ಗಾಡಿ ಓಡಿಸಿದ. ಆದರೆ ಅವತ್ತೇ ಮೊದಲು ಅದೇ ಕೊನೆಯ ಘಟನೆಯಾಗಿತ್ತು. ಯಾಕಂದರೆ ಅವತ್ತೇ ನಮ್ಮ ಮನೆಗೆ ಬಟ್ಟೆ ತೊಳೆಯಲು ಕೆಲಸ ಮಾಡಲು ಬರುತ್ತಿದ್ದವರು ಬಂದಿರಲಿಲ್ಲ. ಅವರ ಕರಿಮಣಿ ಮಾಲೀಕ ಚೆನ್ನಾಗಿ ಬಡೆದು ಅವರನ್ನು ಮನೆ ಬಿಟ್ಟು ಹೊರಗೆ ಹಾಕಿ ತವರಿಗೆ ಕಳಿಸಿದ್ದಾನೆ. ಅಲ್ಲದೆ ಅವರು ಯಾರದೋ ಜೊತೆಯಲ್ಲಿ ಇದ್ದಾರೆ ಎಂಬ ವಿಷಯ ಅವನಿಗೆ ಗೊತ್ತಾಗಿದೆ. ಹೀಗಾಗಿ ಅವರನ್ನು ತವರಿಗೆ ಕಳಿಸಿದ್ದಾನೆ ಎಂದು ಪಕ್ಕದ ಮನೆಯವರು ಹೇಳಿದ್ದರು. ಅನ್ನು ಕಂಡು ನನಗೆ ಗಾಬರಿಯಾಗಿ ಬಿಟ್ಟಿತ್ತು. ಒಂದಲ್ಲ ಒಂದು ದಿನ ಇವತ್ತು ನಡೆದದ್ದು ಮತ್ತೊಮ್ಮೆ ನಡೆದು ನಾನು ತವರಿಗೆ ಹೋಗಬೇಕಾಗಬಹುದು. ಇದರಿಂದ ನನ್ನ ಜೀವನವು ಹಾಳಾಗಬಹುದು ಎಂದು ಅವತ್ತೇ ದಿಟ್ಟ ನಿರ್ಧಾರ ಮಾಡಿದೆ. ನಮ್ಮ ಡ್ರೈವರ್ ಜೊತೆಗೆ ಮಾತನಾಡುವುದನ್ನು ಕಡಿಮೆ ಮಾಡಿ ಕೊನೆಗೆ ನನ್ನ ನಂಬರ್ ಕೂಡ ಬದಲಾಯಿಸಿದೆ. ಹಾಗೆ ಈ ಮೊದಲಿನಂತೆ ಜೀವನವನ್ನು ಸಾಗಿಸುತ್ತಿದ್ದು, ಜೀವನದಲ್ಲಿ ಸುಖವೇ ಮುಖ್ಯವಲ್ಲ, ಯಾವುದು ಅತಿಯಾಗಬಾರದು. ಅಲ್ಲದೆ ನನಗೆ ನಾನೇ ಮೋಸ ಮಾಡಿಕೊಂಡಿದ್ದೆ ಎನ್ನುವ ಭಾವನೆ ಕಾಡುತ್ತಿದೆ. ಯಾರೂ ಕೂಡ ತಪ್ಪನ್ನು ಮಾಡಬಾರದು. ನ್ಯಾಯವಾಗಿ ಜೀವನವನ್ನು ನಡೆಸಬೇಕು. ಇವಾಗ ನಾನು ನನ್ನದೇ ಲೋಕದಲ್ಲಿ ಆರಾಮವಾಗಿದ್ದು ಈ ಹಿಂದೆ ನಡೆದ ಎಲ್ಲಾ ಘಟನೆಗಳನ್ನು ಮರೆತು ಹೊಸ ಜೀವನವನ್ನು ನಡೆಸುತ್ತಿದ್ದೇನೆ. ಏಕೆಂದರೆ ತಪ್ಪುಗಳನ್ನು ಎಂದಿಗೂ ಮೇಲಿಂದ ಮೇಲೆ ಮಾಡಬಾರದು ಎನ್ನುವುದು ನನ್ನ ಉದ್ದೇಶವಾಗಿದೆ. ಇನ್ನು ಯಾರೂ ಕೂಡ ಗೊತ್ತಿದ್ದು ಗೊತ್ತಿಲ್ಲದೆಯೂ ತಪ್ಪುಗಳನ್ನು ಮಾಡಬಾರದು. ಇರುವ ಜೀವನವನ್ನು ಚೆನ್ನಾಗಿ ನ್ಯಾಯಯುತವಾಗಿ ನಡೆಸಬೇಕು ಎನ್ನುವುದು ನನ್ನ ಅಭಿಪ್ರಾಯ. ಗೆಳೆಯರೇ, ಈ ಕತೆ ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.